ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Kumbh Mela ಹನ್ನೆರಡು ವರ್ಷಗಳಿಗೆ ಒಮ್ಮೆ ಸೆಲೆಬ್ರೇಟ್ ಮಾಡುವಂತಹ ಈ ಒಂದು ಕುಂಭಮೇಳ ಈ ಬಾರಿ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಈ ರೀತಿಯ ಕುಂಭಮೇಳ ಬರುವುದು ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಅಷ್ಟೇ. ಸೊ ಈ ಕುಂಭಮೇಳದಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಭಾಗಿಯಾಗ್ತಿದ್ದಾರೆ. ಕೋಟ್ಯಾಂತರ ಜನ ಭಕ್ತಾದಿಗಳು ಬಂದು ಆ ಒಂದು ನೀರಿನಲ್ಲಿ ಸ್ನಾನವನ್ನು ಮಾಡಿದ್ರೆ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಅವರು ಬಂದು ಇಲ್ಲಿ ಸ್ನಾನವನ್ನು ಮಾಡ್ತಿದ್ದಾರೆ. ಈ ಒಂದು ಕುಂಭಮೇಳದಲ್ಲಿ ನಾವು ಸಾಕಷ್ಟು ಜನ ಸಾಧುಗಳನ್ನ ನೋಡ್ಬೋದು, ನಾಗಸಾಧುಗಳನ್ನ ನೋಡ್ಬೋದು, ಹಾಗೆ ಅವರು ಆಚರಣೆ ಮಾಡುವಂತಹ ವಿಧ ವಿಧ ಆಚರಣೆಗಳನ್ನು ಸಹ ನಾವು ನೋಡ್ಬೋದು. ಸೊ ಈ ಒಂದು ಆಚರಣೆಗಳನ್ನ ಕಣ್ತುಂಬಿಕೊಳ್ಳಲು ಕೋಟ್ಯಾಂತರ ಜನ ಭಕ್ತಾದಿಗಳು ಪ್ರಯಾಗ್ರಾಜ್ಗೆ ಬರ್ತಿದ್ದಾರೆ. ಈ ಒಂದು ಕುಂಭಮೇಳಕ್ಕೆ ಜನ ಹೇಗೆ ಮುಗಿಬೀಳ್ತಿದ್ದಾರೋ ಅದೇ ರೀತಿ ಒಬ್ಬ ಹುಡುಗಿಯ ಹಿಂದೆ ಕೂಡ ಜನ ಮುಗಿಬೀಳ್ತಿದ್ದಾರೆ. ಈ ಒಂದು ಕುಂಭಮೇಳಕ್ಕೆ ಮಹಾರಾಷ್ಟ್ರದ ಇಂದೂರ್ ಎಂಬ ಗ್ರಾಮದಿಂದ ಬಂದಿರುವಂತಹ ಒಬ್ಬ ಚೆಲುವೆ ಜನಗಳ ಮನಸ್ಸನ್ನ ಗೆಲ್ತಿದ್ದಾಳೆ.
ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ.
ಈ ಹುಡುಗಿ ನೋಡಲಿಕ್ಕೆ ಸೋನಾಕ್ಷಿ ಸಿಂಗ್ ಥರ ಇದ್ದಾರೆ ಅಂತ ಕೆಲವರು ಹೇಳ್ತಿದ್ದಾರೆ. ಆ್ಯಂಡ್ ಈ ಹುಡುಗಿಯ ಕಣ್ಣುಗಳನ್ನು ಕೆಲವರು ಐಶ್ವರ್ಯ ರಾಯ್ ಕಣ್ಣುಗಳಿಗೆ ಸಹ ಹೋಲಿಸ್ತಿದ್ದಾರೆ. ಅಷ್ಟು ಚೆನ್ನಾಗಿದ್ದಾಳೆ ಈ ಹುಡುಗಿ ನೋಡಲಿಕ್ಕೆ.
ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ ಎಂದಿದೆ.
ಕಲರ್ ಸ್ವಲ್ಪ ಕಪ್ಪಾಗಿದ್ರೂ ಸಹ ಆ ಹುಡುಗಿ ಮುಖದಲ್ಲಿ ಇರುವಂತಹ ಕಳೆ ಎಲ್ಲರ ಮನಸ್ಸನ್ನು ಆಕರ್ಷಣೆಗೊಳಿಸ್ತಿದೆ. ಕೇವಲ ಒಂದೇ ದಿನದಲ್ಲಿ ತುಂಬ ವೈರಲ್ ಆಗಿರುವಂತಹ ಹುಡುಗಿ ಇವಳು.
ಸಾಟಿ ಇಲ್ಲದ ಸ್ಮೈಲು ನಿನ್ನದು ಮೊನಾಲಿಸಾ.
ಈ ಹುಡುಗಿಯ ಹಿಂದೆ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದವರು ಬಿದ್ದಿದ್ದಾರೆ. ಹಾಗೆ ಸಾಕಷ್ಟು ಜನ ಮೀಡಿಯಾ ಪೀಪಲ್ಸ್ ಕೂಡ ಇವಳ ಹಿಂದೆ ಹೋಗಿ ಇವರ ಇಂಟರ್ವ್ಯೂಗಳನ್ನು ಮಾಡ್ತಿದ್ದಾರೆ. ಆ್ಯಂಡ್ ಪ್ರಯಾಗ್ರಾಜ್ನಲ್ಲಿ ಇವರು ಇರುವ ಟೆಂಟ್ಗಳಿಗೆ ಹೋಗಿ ಇವರ ಇಂಟರ್ವ್ಯೂಗಳನ್ನು ತಗೋತಿದ್ದಾರೆ. ಇವರು ಮೂಲತಃ ಯಾವ ಊರಿನವರು, ಇವರ ಹೆಸರೇನು ಆ್ಯಂಡ್ ಇವರು ಯಾವ ಜನಾಂಗದವರು, ಇಲ್ಲಿ ಕುಂಭಮೇಳಕ್ಕೆ ಇವರ ಜನಾಂಗದವರು ಎಷ್ಟು ಜನ ಬಂದಿದ್ದಾರೆ ಅಂತ ಎಲ್ಲ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಆ್ಯಂಡ್ ಎಲ್ಲ ಪ್ರಶ್ನೆಗಳಿಗೂ ಮೊನಾಲಿಸಾ ಅವರು ತುಂಬ ನಗುಮುಖದಿಂದನೇ ಉತ್ತರವನ್ನು ಕೊಡ್ತಿದ್ದಾರೆ.
ಮೊನಾಲಿಸಾ.
ಆ್ಯಂಡ್ ಈ ಹುಡುಗಿ ಯಾವ ಮಟ್ಟಕ್ಕೆ ಟ್ರೆಂಡ್ ಆಗಿದ್ದಾಳೆ ಅಂತಂದರೆ ಬಾಲಿವುಡ್ನಿಂದ ಆಫರ್ಸ್ಗಳು ಬಂದರೂ ಅದು ಆಶ್ಚರ್ಯ ಏನಿಲ್ಲ ಅಂತ ಅನ್ಕೊಬೋದು. ಅಷ್ಟರ ಮಟ್ಟಕ್ಕೆ ಈ ಹುಡುಗಿ ಈಗ ಟ್ರೆಂಡಿಂಗ್ನಲ್ಲಿ ಇದ್ದಾಳೆ. ಯಾರೋ ಒಂದು ಟ್ರೋಲ್ ಪೇಜ್ಗಳನ್ನು ನೋಡಿದ್ರು ಈ ಹುಡುಗಿನೇ ಇರ್ತಾರೆ. ಆ್ಯಂಡ್ ಮೀಡಿಯಾದವರು ಕೂಡ ಈ ಹುಡುಗಿ ಹಿಂದೆನೇ ಬಿದ್ದಿದ್ದಾರೆ. ಆ್ಯಂಡ್ ನ್ಯೂಸ್ ಚಾನಲ್ಗಳಲ್ಲೂ ಸಹ ಇವಳನ್ನ ರಿಪೀಟ್ ಟೆಲಿಕಾಸ್ಟ್ ಮಾಡಿ ಮಾಡಿ ತೋರಿಸ್ತಾನೆ ಇದ್ದಾರೆ. ಅಷ್ಟರ ಮಟ್ಟಕ್ಕೆ ಈ ಹುಡುಗಿ ಈಗ ಟ್ರೆಂಡಿಂಗ್ನಲ್ಲಿ ಇದ್ದಾರೆ. ಈ ಹುಡುಗಿ ಟ್ರೆಂಡ್ ಆಗಿರೋದು ಆ ಹುಡುಗಿಗೆ ಎಷ್ಟರ ಮಟ್ಟಕ್ಕೆ ಹಿಂಸೆ ಕೊಡ್ತಿದ್ಯೋ ಅಥವಾ ಖುಷಿ ಆಗ್ತಿದೆಯೋ ಗೊತ್ತಿಲ್ಲ. ಬಟ್ ಅವರು ನಡ್ಕೊತಿರುವಂತಹ ರೀತಿನ ನೋಡ್ತಿದ್ರೆ ಆ ಹುಡುಗಿಗೆ ತುಂಬಾ ಫ್ರಸ್ಟ್ರೇಟ್ ಆಗಿದೆ ಅಂತ ಕಾಣಿಸ್ತಿದೆ. ಯಾಕೆ ಅಂದರೆ ಸಾಕಷ್ಟು ಜನ ಅವ್ರ ಹತ್ರ ಹೋಗ್ತಿದ್ದಾರೆ. ಹೋದವರೆಲ್ಲ ಅವ್ರಿಗೆ ಫೇಸ್ ಮಾಸ್ಕ್ ರಿಮೂವ್ ಮಾಡಿ ಫೋಟೋ ತಗೋತೀವಿ, ಫೇಸ್ ಮಾಸ್ಕ್ ರಿಮೂವ್ ಮಾಡಿ ಫೋಟೋ ತಗೋತೀವಿ ಅಂತ ಈ ರೀತಿ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಿದ್ದಾರೆ. ಸೊ ಅವರು ಇಷ್ಟು ಜನ ಹೋಗಿ ಡಿಸ್ಟರ್ಬ್ ಮಾಡ್ತಿರೋದ್ರಿಂದ ಅವರು ಅವರ ಕೆಲಸವನ್ನು ಸಹ ಸರಿಯಾಗಿ ಮಾಡೋದಕ್ಕಾಗ್ತಿಲ್ಲ.
ಅಲ್ಲಿ ಹೋಗಿ ಅಟ್ಲೀಸ್ಟ್ ಫೋಟೋ ತಗೋತಾರೆ. ಫೋಟೋ ತಗೊಂಡು ಆ ಒಂದು ಕೃತಜ್ಞತೆಗಾದರೂ ಅವರು ಫ್ರೀಯಾಗಿ ಫೋಟೋ ಕೊಡ್ತಿದ್ದಾರೆ ಅನ್ನುವಂತಹ ಕೃತಜ್ಞತೆಗಾದರೂ ಅವರು ಸೆಲ್ ಮಾಡ್ತಿರುವಂತಹ ಸರಗಳನ್ನು ಸಹ ಪರ್ಚೇಸ್ ಮಾಡ್ಬೋದು. ಬಟ್ ಆ ಒಂದು ಕೆಲಸವನ್ನು ಸಹ ಯಾರೂ ಮಾಡ್ತಿಲ್ಲ ಇಲ್ಲಿ. ಜಸ್ಟ್ ಅವ್ರ ಹತ್ರ ಹೋಗ್ತಾರೆ, ಮಾತಾಡಿಸ್ತಾರೆ, ವೀಡಿಯೋ ಮಾಡ್ಕೋತಾರೆ, ಬರ್ತಿದ್ದಾರೆ. ಅವರು ಅವರ ಕೆಲಸವನ್ನು ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಇವ್ರಿಗೆ ಫೋಟೋಗಳನ್ನ ಕೊಟ್ಕೊಂಡು ನಿಂತ್ಕೊಂಡ್ರೆ ಅವರು ಅವರ ಜೀವನವನ್ನು ನಡೆಸೋದು ಹೇಗೆ? ಸೊ ಈ ಒಂದು ಕಾರಣಕ್ಕೆ ಆ ಹುಡುಗಿ ತುಂಬಾ ಫ್ರಸ್ಟ್ರೇಟ್ ಆಗಿದ್ದಾಳೆ. ಎಷ್ಟರ ಮಟ್ಟಕ್ಕೆ ಫ್ರಸ್ಟ್ರೇಟ್ ಆಗಿದ್ದಾಳೆ ಅಂತಂದರೆ, ಲೈಕ್ ಯಾರಾದರೂ ಫೋನ್ ಹಿಡ್ಕೊಂಡು ಕ್ಯಾಮ್ರಾದವರು ಬಂದರು ಅಂತಂದರೆ ಆ ಫೋನನ್ನೇ ತಳ್ಳಿಬಿಡ್ತಿದ್ದಾಳೆ. ಅಷ್ಟರ ಮಟ್ಟಕ್ಕೆ ಆ ಹುಡುಗಿ ಫ್ರಸ್ಟ್ರೇಟ್ ಆಗಿದ್ದಾಳೆ. ನೋಡಿ, ಈ ವಿಡಿಯೋದಲ್ಲಿ ಆ ಹುಡುಗಿ ಯಾವ ರೀತಿ ರೆಕಾರ್ಡ್ ಮಾಡ್ತಿರುವ ಫೋನನ್ನು ಕಿತ್ಕೊಂಡು ಬಿಸಾಕಿದ್ದಾಳೆ ಅಂತ. ಈ ಒಂದು ವಿಡಿಯೋನ ನೋಡ್ತಿದ್ರೆ ಗೊತ್ತಾಗ್ತಿದೆ ಆ ಒಂದು ಹುಡುಗಿಗೆ ಪಾಪ ಎಷ್ಟು ಹಿಂಸೆ ಕೊಡ್ತಿದ್ದಾರೆ ಅಂತ ಹೇಳಿ. ಆ್ಯಂಡ್ ಆ ಹುಡುಗಿನ ಯಾರೋ ಒಬ್ಬರು ತೊಗೊಂಡೋಗಿ ಬೇರೆ ಬೇರೆ ಟೆಂಟ್ಗಳಲ್ಲೆಲ್ಲ ಇರಿಸ್ತಿದ್ದಾರೆ, ಜನಗಳನ್ನ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ. ಈ ರೀತಿ ಮಾಡೋದೆಲ್ಲ ಎಷ್ಟರ ಮಟ್ಟಕ್ಕೆ ಸರಿ? ಅವರು ಅವರ ಕೆಲಸವನ್ನು ಮಾಡೋದಕ್ಕೆ ಬಿಡಬೇಕಲ್ವಾ? ಆ್ಯಂಡ್ ಇವರ ಜನಾಂಗದವರು ಕೊಡ್ತಿರುವಂತಹ ಮಾಹಿತಿ ಪ್ರಕಾರ ಈಗ ಆ ಹುಡುಗಿನ ಮತ್ತೆ ಅವ್ರ ಊರಿಗೆ ರಿಟರ್ನ್ ಕಳಿಸ್ಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಈ ಹುಡುಗಿನ ಇಲ್ಲೇ ಇಟ್ಕೊಂಡ್ರೆ ಅವರ ಒಂದು ಬಿಸ್ನೆಸ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಅವರು ಇನ್ವೆಸ್ಟ್ ಮಾಡಿರುವಂತಹ ಬಂಡವಾಳಕ್ಕೆ ತುಂಬಾ ಹೊಡೆತ ಬೀಳುತ್ತೆ ಅನ್ನುವ ಕಾರಣಕ್ಕಾಗಿ ಆ ಹುಡುಗಿನ ಅವರು ರಿಟರ್ನ್ ಕಳಿಸ್ಬಿಟ್ಟಿದ್ದಾರೆ. ಯಾಕೆ ಅಂದರೆ ಈಗ ಕುಂಭಮೇಳದಲ್ಲಿ ಅವ್ರಿಗೆ ಬಿಸ್ನೆಸ್ ಆಗುವಂತಹ ಟೈಮು. ಲಕ್ಷಾಂತರ ಜನ ಈ ಒಂದು ಕುಂಭಮೇಳಕ್ಕೆ ಬರುವುದರಿಂದ ನಮ್ಮ ಬಿಸ್ನೆಸ್ ಚೆನ್ನಾಗಾಗುತ್ತೆ ಇಲ್ಲಿ ಅಂತ ಹೇಳಿ ಅವರು ಊರು ಬಿಟ್ಟು ಊರಿಗೆ ಬಂದು ಈ ಬಿಸ್ನೆಸ್ಸನ್ನು ಮಾಡ್ತಿರ್ತಾರೆ. ಬಟ್ ಇಲ್ಲಿ ಇವ್ರಿಗೆ ಈ ರೀತಿ ಪ್ರಾಬ್ಲಮ್ಸನ್ನು ಜನಗಳು ಕೊಡ್ತಿರೋ ಕಾರಣ ಅವರನ್ನು ಈಗ ಅವರ ಊರಿಗೆ ಮತ್ತೆ ಕಳಿಸ್ಬಿಟ್ಟಿದ್ದಾರೆ ಅಂತ ಅವರ ಜನಾಂಗದವರು ಹೇಳ್ತಿದ್ದಾರೆ. ಸೊ ಈ ಒಂದು ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಯಾರು ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು. ಮೇಲೆ ಇರೋರು ಕೆಳಗಡೆ ಬರ್ಬೋದು, ಕೆಳಗಡೆ ಇರೋರು ಮೇಲೆ ಹೋಗ್ಬೋದು ಅಂತ ಒಂದು ಕಾಲ ಬಂದುಬಿಟ್ಟಿದೆ ಇವಾಗ. ಈ ಒಂದು ಸಿಚುಯೇಷನ್ನ ಮೊನಾಲಿಸಾ ಅವರು ಹೇಗೆ ಯೂಸ್ ಮಾಡ್ಕೋತಾರೆ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಅವರು ಊರು ಬಿಟ್ಟು ಊರಿಗೆ ಹೋಗಿದ್ದಾರೆ ಅಂತಂದರೆ ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಅಥವಾ ಯೂಟ್ಯೂಬ್ ಅಕೌಂಟಿಂದ ಅವರು ಅವರಿಗೆ ಸಿಕ್ಕಿರುವಂತಹ ನೇಮ್ ಆ್ಯಂಡ್ ಫೇಮ್ನ ಅವರು ಉಳ್ಸ್ಕೋತಾರ ಅಥವಾ ಇಲ್ಲಿಗೆ ಬಿಟ್ಟು ಅವರು ಕೆಲಸ ಮಾಡ್ಕೊಂಡಿರ್ತಾರ? ನಮ್ಮ ಕಡೆ ಯಾರಾದರೂ ಹುಡುಗಿರಿಗೆ ಒಂದೇ ದಿನಕ್ಕೆ ಎಷ್ಟು ಫೇಮಸ್ ಆಗಿಬಿಟ್ಟಿದ್ದಿದ್ರೆ ಅವ್ರನ್ನ ಹಿಡೀಲಿಕ್ಕೆ ಆಗ್ತಿರ್ಲಿಲ್ಲ. ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ ಅಕೌಂಟು ಎಲ್ಲ ಕಡೆನೂ ಅವ್ರದ್ದೇ ಹವಾ ನಡೆಸ್ಬಿಡ್ತಿದ್ರು. ಬಟ್ ಇವರು ಪಾಪ ಊರು ಬಿಟ್ಟೇ ಹೋಗ್ಬಿಟ್ಟಿದ್ದಾರೆ. ಸೊ ನೋಡೋಣ ಮುಂದೆ ಮೊನಾಲಿಸಾ ಅವರು ಒಂದು ಎರಡು ದಿವಸಕ್ಕೆ ಕಾಣೆ ಆಗ್ತಾರಾ ಅಥವಾ ಮುಂದೆ ಬರುವ ದಿನಗಳಲ್ಲಿ ಹೀಗೆ ಟ್ರೆಂಡಿಂಗ್ನಲ್ಲಿ ಇರ್ತಾರಾ ಅಂತ.
ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ.